ಜಯ ಸಿಕ್ತು ಅಂತಂದ್ರೆ ನಾವು ಅಷ್ಟಕ್ಕೆ ಸಂತೋಷ ಪಟ್ಟು ಯಾರ ಮನೆಗೆ ಅವ್ರು ಇದ್ದು ಬಿಡೋಣ ಬಿಡು ಸಾಕು ಅನ್ನುವಂಥದ್ದು ಆಗಬಾರ್ದು. ಮತ್ತೆ ಒಂದು ಕಡೆ ಸೇರೋಣ. ಸೇರೋದ್ರ ಮೂಲಕ ಈ ಹೋರಾಟಕ್ಕೆ ಬೆಂಬಲಿಸಿರುವಂಥವರೆಲ್ಲರಿಗೂ ಕೂಡ, ಅದು ಸರ್ಕಾರ ಇರ್ಬೋದು, ಸರ್ಕಾರದ ಅಧಿಕಾರಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ರೈತರಿರ್ಬೋದು, ವ್ಯಾಪಾರಸ್ಥರಿರ್ಬೋದು, ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಬೇಕಾಗಿರ್ತಕ್ಕಂಥದ್ದು ಈ ಹೋರಾಟವನ್ನು ಹಮ್ಮಿಕೊಂಡಿರ್ತಕ್ಕಂಥ ಸಂಘಟನೆಯವರ ಕರ್ತವ್ಯದ ಜೊತೆಯಲ್ಲಿ ನಮ್ಮ ಪ್ರಮುಖವಾಗಿ ನಮ್ಮ ರೈತರ ಕರ್ತವ್ಯ ಅಂತೇಳಿ ಕೂಡ ನಾನು ಭಾವಿಸ್ತೇನೆ. ಹೋರಾಟದ ಮುಂಚೂಣಿಯಲ್ಲಿರುವಂಥ ಯಾವುದೇ ಸಂಘಟನೆಯವರು ಇರ್ಬೋದು, ನಮ್ಮ ಸಲುವಾಗಿ, ರೈತರ ಸಲುವಾಗಿ ಅವರು ಹೋರಾಟ ಮಾಡ್ತಾ ಇದ್ದಾರೆ. ನಮ್ಮ ಸಲುವಾಗಿ ನಾವು ರೈತರು ಹೋರಾಟ ಮಾಡ್ತಾ ಇದ್ದೇವೆ. ಇದು ರೈತರ ಸಮಸ್ಯೆ. ಹಾಗಾಗಿ ರೈತರು ನಮ್ಮ ಕರ್ತವ್ಯ, ನಾವೆಲ್ಲರೂ ಕೂಡ ಧನ್ಯವಾದ ಹೇಳುವಂತಹದ್ದು. ಆದರೆ ಒಂದು ಸಮಂಜಸ ಅಂತೇಳಿ ಕೂಡ ನಾವು ಈಗಾಗಲೇ ಚರ್ಚೆ ಮಾಡಿ ತೀರ್ಮಾನ ತೆಗೆದುಕೊಂಡಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲರೂ ನಾಳೆ 10 ಗಂಟೆಗೆ ಪುನಃ ಒಂದು ಕಡೆ ಸೇರುವಂತಹದ್ದು ಆಗಲಿ ಅಂತಕ್ಕಂಥ ಆಶಯ ನಮ್ಮದು ಕೂಡ. ಹಾಗೆ ನಾನು ಎಲ್ಲ ರೈತರಲ್ಲೂ ಕೂಡ ವಿನಂತಿ ಮಾಡ್ಕೊಳ್ತೇನೆ ಮತ್ತು ಸಾರ್ವಜನಿಕರಲ್ಲೂ ಕೂಡ ವಿನಂತಿ ಮಾಡ್ಕೊಳ್ತೇನೆ. ಬರೀ ರೈತರಂತ ಕೂಡಲೇ ಬರೀ ರೈತರು ಬರ್ಬೇಕಂತೇನಿಲ್ಲ, ರೈತರು ಅಲ್ಲದವರು ಕೂಡ ಇದರಲ್ಲಿ ಬಂದು ಭಾಗವಹಿಸಿ ಉತ್ತಮ ಸಲಹೆ ಸೂಚನೆಗಳನ್ನು ಕೊಟ್ಟು ನಮ್ಮ ಜೊತೆ ಸಹಕರಿಸ್ಕೊಂಡು ಹೋಗುವಂತಹದ್ದು ಒಳ್ಳೆಯದು ಅಂತಕ್ಕಂಥ ಮಾತನ್ನ ಹೇಳಿ ನಾನು ರೈತರಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತೇನೆ. ಇಲ್ಲಿರುವಂಥ ನೀವೆಲ್ಲ ರೈತರು ನಿಮ್ಮ ನಿಮ್ಮ ಗ್ರಾಮದಲ್ಲಿರುವಂಥವರೆಲ್ಲರಿಗೂ ಕೂಡ ಇವತ್ತು ಇದರಲ್ಲಿ ಎಷ್ಟು ಮಂದಿ ಊರಿಗೆ ಹೋಗ್ತೀರಿ, ಎಷ್ಟು ಮಂದಿ ಇಲ್ಲಿ ಉಳ್ಕೊಳ್ತೀರಿ ಅದು ಬೇರೆ. ಊರಿಗೆ ಹೋದವರು ಊರಿನಿಂದ ನಾಳೆ ನಿಮ್ಮ ಜೊತೆಗೆ 50 ಮಂದಿನ ಕರ್ಕೊಂಬರ್ತಾರೋ, 100 ಮಂದಿನ ಕರ್ಕೊಂಬರ್ತಾರೋ, ಕರ್ಕೊಂಡ್ಬರ್ರಿ. ಇಲ್ಲಿರೋಂಥವ್ರು ನಿಮ್ಮ ಊರವ್ರಿಗೆ ಫೋನ್ ಮಾಡಿ ನಾಳೆ 10 ಗಂಟೆಗೆ ಅಷ್ಟೊತ್ತಿಗೆ ಮತ್ತೆ ಇಲ್ಲಿ ಎಲ್ಲರೂ ಸೇರಲಿಕ್ಕೆ ಮೆಸೇಜ್ ಕಳಿಸ್ಕೊಡ್ರಿ ಅಂತ ಹೇಳಿ ನಿಮ್ಮಲ್ಲಿ ವಿನಂತಿ ಮಾಡಿಕೊಂಡು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.